Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನಿನ್ನೆ ನಾನೊಂದು ಫಂಕ್ಷನ್ ಇತ್ತು ಅಂತ ಊರಿಗೆ ಹೋಗಿದ್ದೆ. ಊರಿಂದ ಬರಬೇಕಾದ್ರೆ ನಮ್ಮ ಅತ್ತೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಏನೇನು ತಂದಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮೊನ್ನೆ ಹಬ್ಬಕ್ಕೆ ಅಂತ ಮಾಡಿದ್ದಾರೆ ರವೆ ಉಂಡೆ. ಇದನ್ನು ಉಂಡೆಗಳು ಕಟ್ತಾರೆ ಎಲ್ಲ ಕಳೆ ಬೀಜ ಎಲ್ಲ ಹಾಕಿ. ಆದರೆ ನಾನು ಹಬ್ಬ ಮಾಡಿರಲಿಲ್ಲ, ಶಿವರಾತ್ರಿ ಹಬ್ಬ. ಅದಕ್ಕೆ ನಮ್ಮ ಅತ್ತೆ ಎಲ್ಲ ಇದನ್ನು ಮಾಡಿದ್ದಾರೆ ಹಬ್ಬದ ದಿನ. ಆದರೆ ನಾನು ಹಬ್ಬಕ್ಕೆ ಊರಿಗೆ ಹೋಗಿಲ್ಲ, ಅದಕ್ಕೋಸ್ಕರ ಈಗ ಮಕ್ಕಳಿಗೆ ಅಂತ ಎಲ್ಲ ತಿಂಡಿ ಕೊಟ್ಟು ಕಳಿಸಿದ್ದಾರೆ ರವೆ ಉಂಡೆ. ಆ ಮಕ್ಕಳು ಉಂಡೆ ಕಟ್ಟಿದ್ರೆ ತಿನ್ನಲ್ಲ ಅಂತ ಈ ಥರ ಬರ್ಫಿನ ಮನೆಯಲ್ಲೇ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದ್ಕನ್ ಬೇಳೆ ಇತ್ತು, ನಮ್ಮ ಅತ್ತೆ ಇದ್ಕನ್ ಬೇಳೆ ಇದ್ಕಿ ಇಟ್ಟಿತ್ತು, ಅದನ್ನು ನನಗೆ ಕೊಟ್ಟಿದ್ದಾರೆ ಸಾಂಬಾರು ಮಾಡಿಕೊಡ್ರಿ ಅಂತ. ಮತ್ತು ತಿಂಡಿ ಕೊಟ್ಟಿದ್ದರು, ಚಕ್ಲಿ ಕೊಟ್ಟಿದ್ರು. ಇನ್ನು ಇದು ಹುಳ್ಳಿಕಾಳು, ಹುಳ್ಳಿಕಾಳು ಹಾಕಿತ್ತು, ಅದು ಕೊಟ್ಟಿದ್ದಾರೆ. ನಾನು ತುಂಬ ಹುಳ್ಳಿಕಾಳನ್ನ ಮೊಳಕೆ ಕಟ್ಟಿ ತಿನ್ನೋದು ಜಾಸ್ತಿ, ಅದಕ್ಕೋಸ್ಕರ ತಂಪಾಗಿರುತ್ತೆ, ನಾವು ಅದನ್ನೇ ಜಾಸ್ತಿ ಇದು ಮಾಡ್ತೀವಿ. ಇದು ನೋಡಿ, ನಾವು ವಡೆ ಮಾಡ್ತೀವಿ ಇದರಿಂದ. ಅಲಸಂದಿ ಕಾಳು ಅದನ್ನು ಉಜ್ಜಿ ಕೊಟ್ಟಿದ್ದಾರೆ. ಇದನ್ನು ನೆನೆಸ್ಬಿಟ್ಟು ವಡೆ ಮಾಡ್ತೀವಿ. ಅದಕ್ಕೆ ಬೇಕು ಅಂತ ಹೇಳಿದ್ದೆ ನನಗೆ, ಆ ಥರ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಹೊಲದಲ್ಲೇ ಬೆಳೆದಿರುವಂಥ ತೊಗರಿ ಬೇಳೆ, ಅದನ್ನು ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಸಮೇತ ತಂದಿದ್ದೀನಿ ನಾನು ನಿನ್ನೆ ಊರಿಂದ ಬರಬೇಕಾದ್ರೆ ಇದನ್ನೆಲ್ಲ ತಗೊಂಬಂದಿದ್ದೀನಿ. ಮತ್ತು ಹೂವು ಕೊಟ್ಟಿತ್ತು. ಹೂವು ಫಸ್ಟ್ನಲ್ಲೇ ನಮ್ಮ ಅತ್ತೆ ಎಲ್ಲ ಕಾಕಡ ಹೂವನ್ನ ಬಿಡಿಸಿ ಇಟ್ಟಿದ್ದರು, ನಾನು ಊರಿಗೆ ಹೋಗ್ತೀನಿ ಅಂತ. ಅದನ್ನೆಲ್ಲನೂ ನೋಡಿ ಕವರಲ್ಲಿ ಬಿಡಿಸಿ ಎಲ್ಲ ಇಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಇನ್ನೂ ಮೊಗ್ಗು ಮೊಗ್ಗೇ ಇದೆ, ಫ್ರೆಶ್ಶಾಗಿದೆ ಹೂವು. ಇದನ್ನು ನೋಡಿ ಕನಕಾಂಬ್ರ, ನಿನ್ನೆ ನಾನೇ ಊರಿಗೆ ಹೋಗಿದ್ದು, ನಿನ್ನೆ ನಾನೇ ಗಿಡದ ತುಂಬ ಇತ್ತು. ಒಂದೇ ಗಿಡದಲ್ಲೇ ನೋಡಿ ಎಷ್ಟು ಹೂವು ಬಿಟ್ಟಿದೆ. ಇದು ದೊಡ್ಡದು ಬಟ್ಲು, ಒಂದು 1/4 kg ಹೂವು ಆದರೂ ಬಂದಿರುತ್ತೆ. ಅಷ್ಟು ಒಂದೇ ಗಿಡದಲ್ಲೇ ಇಷ್ಟು ಹೂವು ಇತ್ತು. ಇನ್ನೂ ಗಿಡ ತುಂಬ ಇದ್ದಾವೆ, ಅದರಲ್ಲೇ ನಿನ್ನೆ ಕಿತ್ಕೊಂಡು ಫಂಕ್ಷನ್ಗೂ ಮುಡ್ಕೊಂಡು ಹೋಗಿದ್ವಿ ನಾನು ನಮ್ಮ ಅತ್ತೆ ಇಬ್ಬರೂ. ಆದರೆ ಇನ್ನೂ ಹೂವು ಇತ್ತು ಒಂದೇ ಗಿಡದಲ್ಲೇ. ನೋಡಿ ದೊಡ್ಡ ಬಟ್ಲು ಒಂದೇ ಗಿಡದಲ್ಲೇ ಇತ್ತು, ನಾನು ಕಿತ್ಕೊಬಂದಿದ್ದೀನಿ. ಇವತ್ತು ಬೆಳಗ್ಗೆ ನನ್ನ ಮಗಳಿಗೆ ಅಂತ ನಾನೇ ದಿಂಡು ಸುತ್ತಿ ಅದನ್ನು ಕೊಟ್ಟು ಕಳಿಸಿದ್ದೀನಿ, ಮುಡ್ಕೊಂಡು ಹೋಗಿದ್ದಾಳೆ ನನ್ನ ಮಗಳು. ಇದು ನೋಡಿ ಅಮ್ಮ ಬಂದಿತ್ತು ಫಂಕ್ಷನ್ಗೆ. ಅಮ್ಮ ಮನೆ ಹತ್ರನೂ ಕಾಕಡ ಹೂವು ಇದ್ದಾವೆ, ಅದಕ್ಕೋಸ್ಕರ ಅಮ್ಮ ತಗೊಬಂದಿದ್ದಾರೆ ನನಗೋಸ್ಕರ ಅಂತ ಫಂಕ್ಷನ್ಗೆ ತಗೊಬಂದಿದ್ದಾರೆ. ಅಲ್ಲಿಂದ ನಾನು ತಗೊಬಂದೆ. ಬರಬೇಕಾದ್ರೆ ಅತ್ತೆ ಊರಿನಲ್ಲಿ ನೋಡಿ ಬ್ಲೌಸ್ ಕೊಟ್ಟಿದ್ದಾರೆ. ಈ 3 ಪೀಸು ಬಂದು ಅತ್ತೆ ನನಗೆ ಹೊಲ್ಕೊಂಬಂದು ಒಂದು ಕೊಡಿದೆ ಅಂತ ಕೊಟ್ಟಿದ್ದಾರೆ. ನಾನು ಮೊನ್ನೆ ಒಂದು 5-6 ಬ್ಲೌಸ್ ಪೀಸ್ ತೆಗೆದಿಟ್ಟಿದ್ದೀನಿ, ಹೊಲ್ಕೊಡ್ಬೇಕು ಅತ್ತೆಗೆ ಅಂತ. ಇದು ನೋಡಿ ಬೇರೆಯವರು ಊರಿನಲ್ಲಿ ಅವರು ಬ್ಲೌಸ್ ಪೀಸ್ ಮಾತ್ರ ಕೊಟ್ಟಿದ್ದಾರೆ. ಒಂದೆರಡು ಬ್ಲೌಸ್ ಹೊಲ್ಕೊಂಬನ್ನಿ ಅಂತ ನಾನೇ ಪೀಸ್ ಹಾಕಿ ಹೊಲ್ಕೊಂಡು ಹೋಗಬೇಕು. ಇದನ್ನು ಅವ್ರ ಮಗಳಿಗೆ ಅಂತ ಸೀರೆ ಕೊಟ್ಟಿದ್ದಾರೆ 2. ಆ ಸೀರೆಗೆ ಒಂದು ಮಾತ್ರ ಡಿಸೈನ್ ಇಡಬೇಕು, ಇನ್ನೊಂದು ಪ್ಲೈನಾಗೆ ಹೊಲಿದು ಅವ್ರಿಗೆ ಈ ಸರಿ ಊರಿಗೆ ಹೋಗ್ಬೇಕಾದ್ರೆ ಹೊಲ್ದಿಟ್ಟು ತಗೊಂಡು ಹೋಗ್ಬೇಕು. ನೋಡಿ ಈಗ ನಾನು ನನ್ನ ಮಗಳಿಗೆ ಅಂತ ನಾನು ಹೂವು ದಿಂಡು ಕಟ್ಟಿದ್ರೆ ಲೇಟ್ ಆಗುತ್ತೆ, ಟೈಮ್ ಆಗೋಲ್ವೇನೋ ಅಂತೇಳ್ಬಿಟ್ಟು ಮಾಮೂಲಿಯಾಗಿ ಒಂದು ಸ್ವಲ್ಪ ಹೂವನ್ನ ಕಟ್ತಾಯಿದ್ದೀನಿ. ಹೆಂಗಾದರೆ ಆಗಲಿ ಟೈಮ್ ಇದ್ದರೆ ದಿಂಡು ಸುತ್ತೋಣ, ಇಲ್ಲ ಅಂತಂದರೆ ಮಾಮೂಲಿಯಾಗಿ ಕಟ್ಟೋಣ ಅಂತ ಒಂದು ಅಷ್ಟಷ್ಟು ಉದ್ದ ಕಟ್ಟಿದೆ. ಹೂವು ಕಟ್ಟೋಕ್ಕೆ ಬರಲ್ಲ ಅಂತ ಕೆಲವ್ರು ಹೇಳ್ತಾರೆ. ಇದು ಹೂವು ಕಟ್ಟೋದೇನು ದೊಡ್ಡ ಕೆಲಸ ಸಾಧನೆ ಅಂತ ಏನಿಲ್ಲ. ಮಾಮೂಲಿಯಾಗಿ ನೋಡಿ ಆ ಥರ ಇಟ್ಕೊಂಡು ಹೂವನ್ನ ಈ ಥರ ಒಂದು ಸುತ್ತು ಸುತ್ತಿ ಈ ಥರ ಎಳೆದ್ರೆ ಸುತ್ತು ಒಂದೇ ಒಂದು ಈ ಥರ ಒಂದು ಸರಿ ಸುತ್ತಬೇಕು. ಆಮೇಲೆ ಇದನ್ನು ಈ ಥರ ಸುತ್ತಕೊಂಡು ಹಿಂಗೆ ತೆಗೆದ್ರೆ ಅದು ಹೂವು ಕಟ್ಟೋದಕ್ಕೆ ನೀಟಾಗಿ ಬರುತ್ತೆ. ನೀವು ಕಲಿಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸಿಂಗಲ್ ಸಿಂಗಲ್ ಹೂವನ್ನೇ ಕಲೀರಿ. ಇನ್ನೂ ನಾನು ಕಲಿತೆ ಏನಾದರೂ ನನಗೆ ಬರೋದೇ ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕ ಕಡ್ಡಿಗಳಿರ್ತಾವಲ್ಲ, ಆ ಕಡ್ಡಿ ಸಮೇತ ಫಸ್ಟು ಟ್ರೈ ಮಾಡಿ. ಚಿಕ್ಕ ಚಿಕ್ಕ ಏನೇ ಕಡ್ಡಿಗಳಾಗಲಿ ಚಿಕ್ಕ ಚಿಕ್ಕದಾಗಿ ಇರ್ತಾವಲ್ಲ ಅದನ್ನು ತಗೊಂಡು ಟ್ರೈ ಮಾಡಿ, ಬರುತ್ತೆ ಕಂಪಲ್ಸರಿ. ನಾನು ನೋಡಿ ಒಂದು ಸಿಂಗಲ್ಲು ನಿಮಗೋಸ್ಕರ ತೋರ್ಸೋಕ್ಕೆ ಅಂತ 2 ಹೂವು ಕಟ್ಟಿದ್ದೆ. ಈಗ ನಾನು ದಿಂಡಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಎರಡೆರಡು ಹಾಕಿ ಕಟ್ತಾಯಿದ್ದೀನಿ. ಕಾಕಡ ಎರಡೆರಡು ಹೂವನ್ನ ಹಾಕಿ ಕಟ್ತಾಯಿದ್ದೀನಿ. ಸೆಂಟ್ರಲ್ಲಿ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಕನಕಾಂಬ್ರ ಇತ್ತಲ್ವ, ಕನಕಾಂಬ್ರನೂ ಎರಡೆರಡು ಕಟ್ತಾಯಿದ್ದೀನಿ. ನೋಡಿ ಎಷ್ಟು ಸುಲಭ ಹೂವು ಕಟ್ಟೋದು. ನನಗೆ ಹೂವು ಕಟ್ಟೋದೇನು ಕಷ್ಟ ಅಂತ ಅನಿಸ್ಲಿಲ್ಲ, ಚೆನ್ನಾಗೆ ಹೂವು ದಿಂಡು ಎಲ್ಲ ಸುತ್ತೀನಿ. ನನ್ನ ಮಗಳು ಕಟ್ತಾಳೆ ಹೂವನ್ನ, ಆದರೆ ನಾನು ಅವಳಿಗೆ ಟೈಮ್ ಇರಲ್ಲ ಅಂತ ನಾನೇ ಬೆಳಗ್ಗೆ ಹೊತ್ತು ಅವಳಿಗೆ ಮಾಡಿಕೊಡ್ತೀನಿ. ಇವಾಗ ಎಕ್ಸಾಮ್ಗಳ ಟೈಮು ಅಂತ ಇದ್ದಿದ್ದು ಟೈಮೇ ಸಿಗಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ನಾನೇ ಎಲ್ಲ ಕೆಲಸ ಮಾಡಿಬಿಟ್ಟು ಅವಳಿಗೆ ತಲೆ ಬಾಚಿ, ಒಂದೊಂದು ದಿನ ಅಲ್ಲಿಗೂ ಅವಳೇ ತಲೆ ಬಾಚ್ಕೊತಾಳೆ. ನಾನೇ ಒಂದೊಂದು ಸರಿ ನಾನೇ ತಲೆ ಬಾಚಿ, ಇವತ್ತು ನಾನೇ ತಲೆ ಬಾಚಿದ್ದೀನಿ. ಹೂವು ನೋಡಿ, ಹೂವು ಒಂದು ಸ್ವಲ್ಪ ಕಟ್ಟಿದೆ.
ಅದನ್ನು ದಿಂಡು ಸುತ್ತೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಟೈಮ್ ಸಾಕಾಗಲ್ವೇನೋ ಅಂತ ನಾನು ಹೂವನ್ನ ಕಟ್ಟಿದೆ. ಆಮೇಲೆ ಹೂವು ಕಟ್ಟಿದ್ದಾದಮೇಲೆ ಇನ್ನೂ ಟೈಮ್ ಇತ್ತು, ಅವಳಿನ್ನೂ ಟಿಫನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಸರಿ ಆಯಿತು, ಟಿಫನ್ ಇನ್ನೂ ಮಾಡಿಲ್ವಲ್ಲ, ಸರಿ ಇನ್ನೂ ದಿಂಡು ಸುತ್ತೋಣ ಅಂತೇಳ್ಬಿಟ್ಟು ನಾನು ಇದನ್ನು ಒಂದು ಸ್ವಲ್ಪ ಹೂವು ಕಟ್ಟಿ ಆಮೇಲೆ ದಿಂಡಿಗೆ ಅಂತ ನಾನು ದಿಂಡೂ ಒಂದು ಸುತ್ತು ದಿಂಡನ್ನು ಸುತ್ತಿದ್ದೀನಿ. ನೋಡೋಣ, ಇದೇ ಇದರಲ್ಲೇ ಇದೆ ವಿಡಿಯೋದಲ್ಲೇ. ಇನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ನನಗೆ ನಿಮ್ಮ ಸಪೋರ್ಟು ಬೇಕು ನನಗೆ. ನೋಡಿ, ನಾನು ಏನು ಕಲ್ತಿದ್ದೀನಿ ಅದನ್ನು ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು ಆ ಥರ ಇದೇನಿಲ್ಲ. ನಾನು ಏನು ಕಲ್ತ್ಕೊಂಡಿದ್ದೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಇದನ್ನೆಲ್ಲ ನಾನು ಕಟ್ಟಿದ್ದೀನಲ್ವ ಹೂವನ್ನ, ಇಷ್ಟು ಕಟ್ಟಿದೆ. ಅವಳಿಗೆ ಟೈಮ್ ಸಾಕುತ್ತೋ ಇಲ್ವೋ ಅಂತ ಈ ಥರ ಕಟ್ಟಿದ್ದೀನಿ. ನೋಡಿ, ಕಾಣಿಸ್ತಿದೆಯಲ್ಲ ಎಷ್ಟು ದುಂಡಗೆ ಬರ್ತಿದೆ. ಸಿಂಗಲ್ ಸಿಂಗಲ್ ಹಾಕಿ ಹೂವು ಕಟ್ಟಿದ್ರೆ ಅದು ಚೆನ್ನಾಗಿ ಬರಲ್ಲ. ನೋಡಿ, ಎರಡೆರಡು ಹಾಕಿ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ, ನಾನು ದಿಂಡಿಗೆ ಅಂತ ಫಸ್ಟು ಈ ಥರ 4 ಎಳೆ ದಾರ ತಗೋಬೇಕು. ದಿಂಡು ಸುತ್ತೋದಕ್ಕೆ, ದಿಂಡು ಸುತ್ತ ಯಾವ ಹೂವು ಆಗಲಿ ಈ ಥರ ದಿಂಡು ಸುತ್ತಬೇಕು ಅಂತಂದರೆ ಫಸ್ಟ್ ಈ ಥರ 4 ಎಳೆ 5 ಎಳೆ ಆಗಲಿ ದಾರ ತಗೋಬೇಕು. ನಾನು 4 ಎಳೆ ದಾರ ತಗೊಂಡಿದ್ದೀನಿ. 4 ಎಳೆ ದಾರ ದಪ್ಪಕ್ಕೆ, ಇಲ್ಲ ನಿಮ್ಮ ಹತ್ರ ದಪ್ಪದ ದಾರ ಏನಾದರೂ ಇತ್ತು ಅಂತಂದರೆ ಅದರನ್ನೇ ಕಟ್ಬೋದು. ನನಗೆ ಆ ಥರ ದಾರ ದಪ್ಪದ್ದು ಯಾವುದೂ ಇಲ್ಲ. ಇನ್ನು ಪೈಪಿಂಗ್ ಥ್ರೆಡ್ಡು ಇರುತ್ತೆ, ಅದನ್ನು ನಾನು ಯೂಸ್ ಮಾಡಲ್ಲ ಇದಕ್ಕೆಲ್ಲ. ಬರೀ ಹೂವು ಕಟ್ಟೋ ದಾರನೇ ನಾನು ಟ್ರೈ ಮಾಡ್ತೀನಿ. ನೋಡಿ, ಒಂದು ಚಿಕ್ಕ ಕಡ್ಡಿನ ತುದಿಯಲ್ಲಿ ಈ ಥರ ಕಟ್ಟಬೇಕು ಫಸ್ಟ್. ಅದನ್ನು ದಿಂಡು ಸುತ್ತೀವಲ್ಲ, ಅದಕ್ಕೋಸ್ಕರ ಹೂವು ಕೆಳಗಡೆ ಬೀಳಬಾರ್ದು ಅಂತ ಫಸ್ಟ್ ಈ ಥರ ಒಂದು ಕಡ್ಡಿನ ನಾವು ತುದಿಯಲ್ಲಿ ಕಟ್ಟಬೇಕು ಫಸ್ಟ್ ಆ ದಾರಕ್ಕೆ. ಮತ್ತು ಇನ್ನೊಂದು ಎಕ್ಸ್ಟ್ರಾ ದಾರ ಸಿಂಗಲ್ಲು, ಇದು ಡಬಲ್ ಏನಿರಲ್ಲ, ಬರೀ ಸಿಂಗಲ್ ಅಷ್ಟೇ. ಅದನ್ನು ಈ ಥರ ಮಾಮೂಲಿ ಹೂವು ಹೆಂಗೆ ಕಟ್ತೀವಿ ಹಂಗೆ ಆ ಥರ ಅದನ್ನು ಕಟ್ಕೊಬೇಕು. ಅದನ್ನು ಆ ಥರ ಕಟ್ಕೊಂಡು ನೋಡಿ, ಸಿಂಗಲ್ ಸಿಂಗಲ್ ಹೂವು. ಇಲ್ಲ ನೀವು ಕನಕಾಂಬ್ರ ಕಟ್ತೀವಿ ದಿಂಡು ಅಂತಂದರೆ ಎರಡೆರಡು ಹಾಕಿ ಕಟ್ಬೋದು ಕನಕಾಂಬ್ರನ. ನಾನು ಕಾಕಡ ಸುತ್ತಾ ಇದ್ದೀನಿ ನೋಡಿ. ಸಿಂಪಲ್ಲು, ಒಂದು ಹೂವು ಹಿಂಗೆ ಇಟ್ಕೊಂಡು ಅದನ್ನು ರೌಂಡಾಗಿ ಮತ್ತೆ ಆ ತೊಟ್ಟದ ಮೇಲೆ ಬರಬೇಕು ದಾರ. ಈಗ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣಿಸ್ತಿದೆ, ತೊಟ್ಟು ಮೇಲೆ ಬರಬೇಕು. ಈ ಕಡೆಯಿಂದ ಸುತ್ತಕೊಂಡು ಮತ್ತೆ ಹಿಂಗೆ ಉಲ್ಟಾ ಮಾಡಬೇಕಾದ್ರೆ ಮತ್ತೆ ಆ ತೊಟ್ಟು ಮೇಲೆ ಹಿಂಗೆ ಬರಬೇಕು, ಹೂವದ ಮೇಲೆ ದಾರ ಇರಬೇಕು. ಆ ಥರ ರೌಂಡಕ್ಕೆ ಈ ದಾರ ಫಸ್ಟು ಇದನ್ನು ಟೈಟಾಗಿ ಹಿಡ್ಕೋಬೇಕು. ಟೈಟಾಗಿ ಹಿಡ್ಕೊಂಡು ಇದನ್ನು ಒಂದೊಂದು ಒಂದೊಂದು ಹೂವನ್ನೇ ಇಟ್ಕೊತ ಅದ್ರ ಪಕ್ಕದಲ್ಲೇ ಇಟ್ಕೊತ ಸುತ್ತಬೇಕು, ರೌಂಡ್ ಮಾಡಬೇಕು. ನಾವು ಹೂವು ಸುತ್ತು ಹಿಂಗೆ ರೌಂಡಾಗಿ ತಗೊಂಡು ಹಿಂಗೆ ಮುಂದೆ ಬಿಡಬೇಕು. ಮತ್ತೆ ಮತ್ತೆ ಅದನ್ನೇ ಹಿಂಗೆ ಸುತ್ಕೊತ ಮತ್ತೆ ಅದನ್ನು ರೌಂಡಾಗೆ ಬಿಡಬೇಕು ಆ ಥರ. ನೋಡಿ, ಫಸ್ಟು ಅದನ್ನು ಟೈಟಾಗಿ ಇಟ್ಕೋಬೇಕು ದಾರಾನ. ಆ ದಾರ ಟೈಟಾಗಿ ಇಟ್ಕೊಂಡಿದ್ರೆ ಮಾತ್ರನೇ ಈ ದಿಂಡು ಸುತ್ತಕ್ಕಾಗೋದು. ನಾವು ಸೆಂಟ್ರಲ್ಲಿ ಇದನ್ನು ಬಿಡ್ತೀವಿ ಅಂತಂದರೆ ಹೂವು ಎಲ್ಲ ಲೂಸ್ ಬಂದುಬಿಡುತ್ತೆ. ಆಮೇಲೆ ಹೂವು ದಿಂಡಿರಲ್ಲ, ಎಲ್ಲ ಹೂವು ಎಲ್ಲ ಬಿಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಫುಲ್ಲು ಅದು ನಾವು ದಪ್ಪಕ್ಕೆ ದಾರ ಯಾವ್ದು ತಗೊಂಡಿದ್ದೀವಿ ಆ ದಾರನ ಫುಲ್ಲು ಕೈಗಲ್ಲಿ ಬೆಳ್ಳು ಹತ್ರ ಸುತ್ಕೊಂಡಿದ್ದೀನಿ. ಟೈಟಿಗೆ ಹಿಡ್ಕೊಂಡು ಅದನ್ನು ಸುತ್ತುತ್ತಾ ಇದ್ದೀನಿ. ನೋಡಿ, ಈಗ ನಾನು ಕನಕಾಂಬ್ರ ಹಾಕ್ತಾಯಿದ್ದೀನಿ. ಅಲ್ಲಲ್ಲಲ್ಲಿ ಕನಕಾಂಬ್ರ ಒಂದು ರೌಂಡ್ ಬರುತ್ತೆ. ಒಂದು ರೌಂಡ್ ಬಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಈ ಥರ ಎರಡೆರಡು ತಗೊತಾ ಇದ್ದೀನಿ ಕನಕಾಂಬ್ರನ. ಕಾಕಡ ಹೂವು ಒಂದೊಂದು ತಗೊತಾ ಇದ್ದೀನಿ. ನೋಡಿ, ನಾನು ಸೇಮ್ ಇದೇ ಥರನೇ ನೋಡಿದ್ರಲ್ಲ, ಸೇಮ್ ನಮ್ಮ ಊರಲ್ಲಿ ಫುಲ್ಲು ದೊಡ್ಡದಾಗಿದ್ದಾವೆ ಎಲ್ಲ ಹೂ ಗಿಡಗಳು. ಕಾಕಡ ಹೂವು ಅಂತೂ ತುಂಬಾ ಇದೆ. ದಿನ ಹಿಂಗೆ ಬಿಡಿಸ್ಕೊಂಡ್ರೆ ಒಂದು ಅರ್ಧ ಕೆಜಿ ಹೂವು ಮೇಲೇ ಸಿಗುತ್ತೆ. ಆದರೆ ಅವರು ಡೈಲಿ ಬಿಡಿಸಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಿಸ್ಕೊತಾರೆ. ಈಗ ನಿನ್ನೆ ನಾನು ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಫಸ್ಟ್ನಲ್ಲೆಲ್ಲ ಬಿಡಿಸಿ ಇಟ್ಕೊಂಡಿದ್ರು. ನಾನು ನಿನ್ನೆ ಕನಕಾಂಬ್ರ ಹೂವು ಅಷ್ಟೇ ನಾನು ಬಿಡಿಸ್ಕೊಂಡೆ. ಹೂವು ಕನಕಾಂಬ್ರ ಗಿಡಗಳು ತುಂಬ ಇದ್ದಾವೆ. ಕಾಕಡ ಗಿಡ ಅಂತಂದರೂ ಒಂದೇ ಗಿಡನೇ ದೊಡ್ಡದಾಗಿದೆ. 1 ಕೆಜಿ ಹೂವು ಸಿಗ್ಬೋದು ಅದು ಬಿಡಿಸ್ಕೊಂಡ್ರೆ ಒಂದೇ ಸರಿಗೆ. ನಾನೇ ಒಂದು ಅರ್ಧ ಕೆಜಿ ಹೂವು ಅಷ್ಟು ನಾನು ತಗೊಂಬಂದಿದ್ದೀನಿ. ಅಷ್ಟು ಹೂವು ನಾನು ತಗೊಂಬಂದಿದ್ದೀನಿ. ಇನ್ನೊಂದು 2 ದಿನ ಬಿಟ್ಟು ಮತ್ತೆ ಕಿತ್ಕೊತಾರೆ. ಮತ್ತೆ ಒಂದು ಅರ್ಧ ಕೆಜಿ 1 ಕೆಜಿ ಹೂವು ಅಷ್ಟು ಸಿಗುತ್ತೆ. ನಾನು ಇಷ್ಟು ಮಾತ್ರ ತಗೊಬಂದೆ, ಇಷ್ಟು ಬಿಡಿಸ್ಕೊಟ್ಟಿದ್ರಲ್ಲ. ಮತ್ತೆ ಬಿಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಟೈಮ್ ಇರಲಿಲ್ಲ ನನಗೆ. ನಿನ್ನೆ ಹೋಗಿ ಬರೋಷ್ಟೊತ್ತಿಗೆ ನನಗೆ ಸಾಕಾಗೋಯ್ತು. ಊರಿಗೆ ಹೋಗಿ ಊರಿಂದ ಬೇರೆ ಊರಿಗೆ ಹೋಗಿದ್ದೆ ಫಂಕ್ಷನ್ನಿಗೆ ಅಂತ. ಆಂಧ್ರದಲ್ಲಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಂದ ಬರಬೇಕಾದ್ರೆ ಮತ್ತೆ ನನಗೆ ಫುಲ್ ಟಯರ್ಡ ಬೇರೆ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಹೂವು ಯಾವುದು ಬಿಡಿಸಿಲ್ಲ. ಬರೀ ಕನಕಾಂಬ್ರ ಬಿಡಿಸೋ ಅಷ್ಟೊತ್ತಿಗೆ ನನಗೆ ಸಾಕಾಗೋಯ್ತು. ಅದಕ್ಕೋಸ್ಕರ ನಾನು ಇನ್ನು ಕಾಕಡ ಇತ್ತು, ಕಿತ್ಕೊಂಡಿಲ್ಲ. ಬರೀ ಇವು ಅರ್ಧ ಕೆಜಿ ಅಷ್ಟೇ ಅವ್ರು ಕೊಟ್ಟಿದ್ದನ್ನು ನಾನು ತಗೊಬಂದಿದ್ದೀನಿ. ನೋಡಿ, ಕನಕಾಂಬ್ರ ಎರಡೆರಡು ಇಟ್ಕೊಂಡಿದ್ದೀನಿ. ಎರಡೆರಡು ಇಟ್ಕೊಂಡು ದಿಂಡು ಸುತ್ತುತ್ತಾ ಇದ್ದೀನಿ. ನೀವು ಟ್ರೈ ಮಾಡಿ, ಬರುತ್ತೆ ಈ ಥರ ಸೇಮ್ ದಿಂಡು. ಇದೇ ಥರದ್ರಲ್ಲಿ ನಾವು ಇನ್ನೂ ಡಿಸೈನ್ ಡಿಸೈನಾಗಿ ದಿಂಡನ್ನು ಸುತ್ತಬೋದು ಹೂವಿಂದ. ನಾನು ಅದನ್ನು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಹೂವು ತಂದಾಗೆಲ್ಲ ದಿಂಡು ಈ ಥರ ಎಲ್ಲ ಡಿಸೈನ್ ಡಿಸೈನಾಗಿ ಕಟ್ತಾ ಇರ್ತೀನಿ ದಿಂಡು ಮುಡ್ಕೊಳ್ಳೋದಕ್ಕೆ. ಇನ್ನು ರೋಸು ಹೂದಲ್ಲಿ ಇನ್ನೂ ದಿಂಡು ಸುತ್ತಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮುಡ್ಕೊಳ್ಳೋದಕ್ಕೆ. ಅದನ್ನು ನಾನು ಈ ಸರಿ ರೋಸ್ ತಂದಿದ್ದಾಗ ನಮ್ಮ ಮನೇಲಿ ಅದನ್ನು ದಿಂಡು ಕಟ್ಟಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅದು ರೋಸ್ ಎಲೆಯಿಂದ ಯಾವ ಥರ ದಿಂಡು ಸುತ್ತಬೋದು ಅಂತ. ರಿಸೆಪ್ಷನ್ನಲ್ಲಿ ಎಲ್ಲ ಹಾಕ್ಕೊಂಡಿರ್ತಾರಲ್ವ, ಸೇಮ್ ಅದೇ ಥರನೇ ನಾನು ದಿಂಡು ಸುತ್ತೀನಿ. ಆದರೆ ಈಗ ನಾನು ಬರೀ ನನ್ನ ಹತ್ರ ಇರೋ ಹೂವನ್ನೇ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಈಗ ದಿಂಡು ಸುತ್ತಿರೋದನ್ನು ನೋಡಿ, ಒಂದು ಹೂವು ಇಟ್ಕೊತೀನಿ, ಹಿಂಗೆ ಸುತ್ತೀವಿ ಅಷ್ಟೇ. ಅದನ್ನು ಅಂದರೆ ನಾವು ಈ ದಾರ ಟೈಟಾಗಿ ಇಟ್ಕೊಂಡಿರಬೇಕು. ನಾವೇ 4 ಎಳೆ ತಗೊಂಡಿದ್ದೀವಲ್ಲ, ಅದನ್ನು ನಾವು ಟೈಟಾಗಿ ಇಟ್ಕೊಂಡಿರಬೇಕು. ಏನು ಸಿಂಪಲ್ಲು, ಬರೀ ಒಂದು ಹೂವು ಇಡೋದು, ಈ ಥರ ತಿರುಗಿಸೋದು ಅಷ್ಟೇ. ಕಾಕಡ ಹೂವನ್ನ ಸಿಂಗಲ್ ಸಿಂಗಲಾಗಿ ನಾನು ತಗೊತಾ ಇದ್ದೀನಿ. ಮಲ್ಲಿಗೆ, ಸಣ್ಣ ಮಲ್ಲಿಗೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅದು ದಿಂಡು ಸುತ್ತೋದಕ್ಕೆ. ಇದು ಚೆನ್ನಾಗಿದೆ ನೋಡಿ, ಯಾವ ಥರ ಸುತ್ತಾ ಇದ್ದೀನಿ ಅಂತ. ನನ್ನ ಮಗಳಿಗೆ ಟೈಮ್ ಆಗಿದೆ ಅಂತ ಅಂದ್ಲು, ಅದಕ್ಕೆ ಇನ್ನೊಂದು ಸ್ವಲ್ಪ ಇದ್ದಾವೆ ಸುತ್ತು ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಸುತ್ತುತ್ತಾ ಇದ್ದೀನಿ. ಅವಳಿಗೆ ಇನ್ನೂ ತಲೆ ಬಾಚಬೇಕು ನಾನು, ಅವಳಿಗೆ ಟೈಮ್ ಬೇರೆ ಆಗೋಗ್ಬಿಟ್ಟಿದೆ. ನೈಟ್ ಬರೋಷ್ಟೊತ್ತಿಗೆ ಲೇಟಾಯಿತು. ನಾನು ಮತ್ತೆ ಬೆಳಗ್ಗೆ ಲೇಟಾಗಿ ಎದ್ದೆ. ನಾನು ಬೆಳಗ್ಗೆ ಮಾಡೋಷ್ಟೊತ್ತಿಗೆ ಕೆಲಸ ಎಲ್ಲ ಟೈಮು ಆಗೋಯಿತು. ನೋಡಿ, ಬೇಗ ಬೇಗ ಸುತ್ತುತ್ತಾ ಇದ್ದೀನಿ. ಅಲ್ಗೂ ಕಟ್ಟಿರೋದು ಹೂವು ಇದೆ, ಇದೆಲ್ಲ ಸುತ್ತಬಿಟ್ಟಿದ್ದೀನಲ್ಲ, ಇನ್ನೊಂದು ಸ್ವಲ್ಪ ಸುತ್ತೋಣ ಅಂತ ಸುತ್ತುತ್ತಾ ಇದ್ದೀನಿ ಅಷ್ಟೇ. ದಿಂಡು ಬೇಗ ಮುಗಿಲಿ, ಮುಡ್ಕೊಂಡು ಹೋಗಲಿ ಅಂತ. ನಾನು ಮನೆಯಲ್ಲೇ ಇರ್ತೀನಲ್ವ, ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ ನನಗೆ. ಮಕ್ಕಳಾದರೂ ಮುಡ್ಕೊಂಡ್ಲಿ, ಅವರಿಗಾದರೂ ನಾವು ದಿಂಡು. ಇದು ನೋಡಿ, ನಾನು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ಕಡ್ಡಿ, ಫಸ್ಟ್ನಲ್ಲಿ ಒಂಥರ ಕಡ್ಡಿ ಕಟ್ಟಿದ್ವಲ್ಲ ಸೇಮ್ ಇದನ್ನು ಅಷ್ಟೇ. ಈ ಕಡೆನೂ ಒಂದು ಚಿಕ್ಕ ಕಡ್ಡಿನ ಅಲ್ಲಿ ಕಟ್ಟಬೇಕು. ಕಟ್ಟಿದ್ರೆ ದಿಂಡು ಹೂವು ಚೆನ್ನಾಗಿರುತ್ತೆ, ಉದುರೋಗಲ್ಲ. ನೋಡಿ, ಇದನ್ನು ಕಟ್ಟಿದ್ದೀನಿ ಈ ಥರ. ಇದು ಸುತ್ತಿರೋದು ಯಾವ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದನ್ನು ಹೂವು ಇನ್ನೂ ಉಳಿದಿತ್ತಲ್ವ, ಅದನ್ನು ನಾನು ಇದನ್ನೆಲ್ಲ ಕಟ್ಟಿ ಹೂವನ್ನ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ ಅಂತ. ನೋಡಿದ್ರಲ್ಲ, 4-5 ಮೊಳ 6 ಮೊಳ ಹೂವು ಆಗಿದೆ. ನಾನೆಲ್ಲ ದಿಂಡಾಗಿ ಸುತ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you for watching.